ಕೇಳ್ರಿ. ಇದ್ದಂಗ ಹೇಳುತ್ತೇನೆ. ಈ ಮಾತ ಎಲ್ಲರಿಗೆ ಗುರುತು. ಚಿತ್ತಿಟ್ಟು ಕುಂತೀರಿ ಸಭಾ ಶಾಂತ ಶಾಂತದಿಂದ ಕೂಡಿರಿ ಸಭಾ ಶಾಂತ. ದಂತ ಹಾಡು
ಯಾಕೋ
ತಾಕೆ ಕೇಳುತ್ತೇನೆ ಹೇಳ ಗಟ್ಟಿ ಮಾತ.
ಎಲ್ಲರಿಗೆ ಗುರುತ. ಕೂಡಿರಿ ಸಭಾ ಶಾಂತ ಗಮನ ಎಟ್ಟು ಕೇಳರಿ ಸಭಾ ಶಾಂತ.
ನಂದಿ ಬಸವನ ನಂದಿ ಬಸವನ ಆದ್ಯ ಕೊಯ್ಯತ್ತು ಶಿವನ ನಂದಿಗೆ ಕೋತಿ ಮುಖಯಾಕ ಬಂತು ಮಂಗ್ಯನಂಗ ಕುಂದ್ರ ಬ್ಯಾಡೋ ಮೈ ಮಾರತು ಮಂಗ್ಯನಂಗ ಮಾಡಬ್ಯಾಡೋ ಮೈ ಮಾರುತ. ಕನಪ ಮಾಡಬ್ಯಾಡೋ ಹಿಡಿನಿಲ್ಲ ಬಾಯಿ ಬಿಗುತ್ತ.
ಏದ ಮಾತ ಕೇಳರೆ ಏದಂಗ ಹೇಳತೇನ. ಏ ಮಾತ ಎಲ್ಲರಿಗೆ ಗುರುತ. ಕೂಡಿರಿ ಸಭಾ ಶಾಂತ, ಗಮನ ಇಟ್ಟು ಕೇಳರೆ ಸಭಾ ಶಾಂತ. ಅಂತ ಹಾಡುವುದಕ್ಕೋ ಹಾಕಿ ಕೇಳ್ತೇನೆ, ಹೇಳಗ ಹತ್ತಿ ಮಾತ.
ಏ ನವಿಲೆ ನಂಗ ನಿಂದು, ನವಿಲೆ ನಂಗ ನಿಂದು ಇರಬೇಕು ಕೋಲತು ಹತ್ತಾಗಿ ಕೊನೆತು ನಿನಗ ಎಲ್ಲ ಕಿಮ್ಮತ್ತು.
ಎಲ್ಲ ಕೆಮ್ಮತ್ತು, ಎಲ್ಲ ಕೆಮ್ಮತ್ತು.
ಬಲಿ ಚಕ್ರ ಕತ್ಯಕಾಗಿ ಕುಂತ, ಬಲಿ ಚಕ್ರ ಕತ್ಯಕಾಗಿ ಕುಂತ. ಕಾಗೆಯಂಗನೆ ಹೋಗಬ್ಯಾಡ ತಾಯಿಗೆ ಒಂದು ಕನ್ಯಾ ಕುಳಿತ.
ಎಲ್ಲರಿಗೆ ಗುರುತ. ಕೂಡಿರಿ ಸಭ ಶಾಂತ, ಗಮನ ಇಟ್ಟು ಕೇಳರಿ ಸಭ ಶಾಂತ.
ಏದಾಕ ಹಾಡುದ್ಯಾಕ
ಯಾಕೋ ಹಾಕಿ ಕೇಳ್ತೇನೆ, ಹೇಳೋಗ ಹಕ್ಕಿ ಮಾತ.
ಏ ಹಾಲ ಮತದೊಳಗ, ಹಾಲ ಮತದೊಳಗ ಹಾಲು, ಹಾಲ ಮತದೊಳಗ ಐತಿ ಗಮ್ಮತ್ತ. ಮಾಯವನ ತಾಯಿ ತಂದೆ ಹೆಸರೇನೆ?
ಏ ಹೆಸರೇನ್ಯಪ್ಪ, ಹೆಸರೇನ್ಯಪ್ಪ?
ಗೊತ್ತ ಐತಿ ಮಾಯಕ್ಕನವರು ತಾಂತ, ಗೊತ್ತೈತಿ ಮಾಯವನವರು ತಾಂತ. ಬೀರನ ತಾಯಿ ತಂದೆ ಹೆಸರ ಹೇಳತೇನೆ, ಬೆರತುಗಳು ಬ್ಯಾಡ್ರಿ ಹೊತ್ತ.
ಏ
ಅಯ್ಯ.
ಎಲ್ಲರಿಗೆ ಗುರುತ. ಕೂಡಿರಿ ಸಭ ಶಾಂತ, ಗಮನ ಇಟ್ಟು ಕೇಳರಿ ಸಭ ಶಾಂತ.
ಏ
ಹಾಕಿ ಕೇಳ್ತೇನೆ, ಹೇಳುಗ ಹಕ್ಕಿ ಮಾತು.
ಏ ಚಂದ್ರಾಮ ಚಾಪ ಕೊಡ್ಲಿ, ಚಂದ್ರಾಮ ಚಾಪ ಕೊಡ್ಲಿ ಯಾವಲ್ಲಿ ಮಾಯಕ್ಕಗದು ಹೆಂಗ ಆಗ್ಯಾದ ಸ್ವಂತ. ಹೊಟ್ಟೆ ಮಾತ ಹೊಟ್ಟೆ ತಿಳಿದಂಗಾಯ್ತು, ಹೊಟ್ಟೆ ಮಾತ ಹೊಟ್ಟೆ ತಿಳಿದಂಗಾಯ್ತು. ಸುದರ್ಶನ ಚಕ್ರ ವಿಷ್ಣು ಇರುವುದು ಮಾಯಕ್ಕ ಹೆಂಗ ಬಂತ?
ಮಾತ ಕೇಳ್ರಿ, ಹೇಳ್ತೇನೆ. ಈ ಮಾತ ಎಲ್ಲರಿಗೆ ಗುರುತ. ಎತ್ತಟ ಕೂಡಿರಿ ಸಭ ಶಾಂತ, ಗಮನ.
ಇಟ್ಟು ಕೇಳರಿ ಸಭ ಶಾಂತ.
ಏ
ಅಂತ ಹಾಡುದಕ್ಕ ಬಂತ ಹಾಕಿ ಕೇಳ್ತೀನಿ ಹೇಳೋಗಕ್ಕೆ ಮಾತು.
ಏ ಎಷ್ಟು ಅವತಾರ ಮಾಯವಾಗಿತ್ತು ಮಾಯಕ್ಕಾಗ ಯಾವ ಅವತಾರದಾಗ ಹೆಸರೇನಿತ್ತು?
ಏ ಹೆಸರೇನಪ್ಪ, ಹೆಸರೇನಪ್ಪ?
ಒಡದ ಹೇಳೋ ಹಾಕಿ ನಿಂತೇನೆ ಶರತ್ತ, ಒಡದ ಹೇಳೋ ಹಾಕಿ ನಿಂತೇನೆ ಶರತ್ತ. ಶಿವನ ತ್ರಿಶೂಲ ಮಾಯಕ್ಕ ಹೆಂಗ ಬಂತು ಹೇಳು ಮಾಡಿ ಅರ್ಥ.
ಏ
ಎದ್ದ ಮಾತ ಕೇಳಿ ಹೇಳ್ದಂಗ ಹೇಳ್ತೇನೆ. ಈ ಮಾತ ಎಲ್ಲರಿಗೆ ಗುರುತ. ಎತ್ತಟ್ಟ ಕೂಡಿರಿ ಸಭ ಶಾಂತ, ಗಮನ ಇಟ್ಟು ಕೇಳರಿ ಸಭ ಶಾಂತ.
ಏ
ಅಂತ ಹಾಡುದಕ್ಕ ಅಂತ ಹಾಕಿ ಕೇಳ್ತೀನಿ ಹೇಳೋದಕ್ಕೆ ಮಾತು.
ಸಂಚಾರಿ ನಾರದಾಗ ಮೈ ಕಟ್ಟ ಮಾಸ್ತ ಕಪ್ಪಿ ಮುಖ ಮಾಡಿಕೊಂಡ ಕುಂತ್ಯಾಕ ಸಿತ್ತ. ತಿರುಗಿ ತಿರುಗಿ ಯಾದು ಸುಸ್ತ, ತಿರುಗಿ ತಿರುಗಿ ಯಾದು ಸುಸ್ತ. ವಿಷ್ಣು ಪರಮಾತ್ಮ ರಾಮ ಹುಟ್ಟಿ ಬಂದು ಹೆಣ್ಣಿಗೆ ಯಾಕ?
ಎದ್ದ ಮಾತ ಕೇಳ್ರಿ ಹೇಳ್ದಂಗ ಹೇಳ್ತೇನೆ. ಈ ಮಾತ ಎಲ್ಲರಿಗೆ ಗುರುತ. ಎತ್ತಟ್ಟ ಕೂಡಿರಿ ಸಭ ಶಾಂತ, ಗಮನ ಇಟ್ಟು ಕೇಳರಿ ಸಭ ಶಾಂತ.
ಏ
ಅಂತ ಹಾಡುದಕ್ಕ ಸಂತ ಹಾಕಿ ಕೇಳ್ತೀನಿ ಹೇಳೋದಕ್ಕೆ ಮಾತು.
ಏ ತೊಡಿಮ್ಯಾಗ ಪರಶುರಾಮ, ತೊಡಿಮ್ಯಾಗ ತೊಡಿಮ್ಯಾಗ, ಏ ತೊಡಿಮ್ಯಾಗ ತೊಡಿಮ್ಯಾಗ ಪರಶುರಾಮ ಮಲಗಿದ್ದವ. ಕರ್ನಾಗ ತುಂಬಿ ಹುಳ ಬಂದು ಕುಕ್ಕುತ್ತಿತ್ತ.
ಬಂದು ಕುಕ್ಕುತ್ತೇತ್ತು, ಬಂದು ಕುಕ್ಕುತ್ತೇತ್ತು.
ಆ ಹುಳ ಮೊದಲೇನಾಗಿತ್ತ, ಆ ಹುಳ ಮೊದಲೇನಾಗಿತ್ತ. ತಡ ಮಾಡಬೇಡ ತೋಡಿಗೆ ತೋಡ, ಉತ್ತರ ಬರಲಿಲ್ಲಿರುತ್ತ.
ಏ
ಎದ್ದ ಮಾತ ಕೇಳಿ ಹೇಳ್ದಂಗ ಹೇಳ್ತೇನೆ. ಏ ಮಾತ ಎಲ್ಲರಿಗೆ ಗುರುತ. ಎತ್ತಟ್ಟ ಕೂಡಿರಿ ಸಭ ಶಾಂತ, ಗಮನ ಇಟ್ಟು ಕೇಳರಿ ಸಭ ಶಾಂತ.
ಏ
ಅಂತ ಹಾಡುದಕ್ಕ ಸಂತ ಹಾಕಿ ಕೇಳ್ತೀನಿ ಹೇಳೋದಕ್ಕೆ
ಅಜ್ಞಾನ ಕಳಕ್ವಾರ ಗುರುವಿಗೆ ವ್ಯಾರ್ಥ, ಗುರುವಿನ ಮ್ಯಾಲೆ ಭಕ್ತಿ ಭಾವಿರಲಿ ನಿರ್ತ.
ಯಾರತ್ತು ಭಾವಿರಲಿ ನಿರತೋ, ಭಾವಿರಲಿ ನಿರತೋ.
ಶ್ರೇಷ್ಠ ಜನ್ಮ ಮಾಡ್ಕೋ ಬ್ಯಾಡ ವ್ಯರ್ಥ, ಶ್ರೇಷ್ಠ ಜನ್ಮ ಮಾಡ್ಕೋ ಬ್ಯಾಡ ವ್ಯರ್ಥ. ಭವದಾಗ ಬಯಲಾಳು ಬಯಲಾಗಿ ಹೋಗುವಾಗ ಭಕ್ತಿ ಬೀಜ ಬಿತ್ತ.
ಏ
ಇಂಥ ಮಾತ ಕೇಳಿ ಹೇಳ್ತಾಗ ಹೇಳ್ತಾನೆ. ಏ ಮಾತ ಎಲ್ಲರಿಗೆ ಗುರುತು, ಎತ್ತಟ ಕೂಡಿರಿ ಸಭ ಶಾಂತ, ಗಮನ ಇಟ್ಟು ಕೇಳರಿ ಸಭ ಶಾಂತ.
ಏ
ಅಂತ ಹಾಡುದಕ್ಕ ಪಂಚಾಕಿ ಕೇಳ್ತೀನಿ ಹೇಳಗಟ್ಟಿ ಮಾತು.
ಏ ಸೋಮೆತ್ರ ಸಾಹಿತ್ಯ ಸೂರದಂಗ ಮತ್ತು ಹುಬ್ಬಳ್ಯಾಕ ಬರ್ಬೇಕಾದ್ರ ಮುಧೋಳ ಬಸ್ಸಿಗೆ ಹತ್ತುವ.
ಏ ಮೊದಲ ಬಸ್ಸಿಗೆ ಹತ್ತೋ, ಮೊದಲ ಬಸ್ಸಿಗೆ ಹತ್ತೋ.
ಯಾದವಾಡದಿಂದ ಕಿಲೋಮೀಟರ್ 20, ಯಾದವಾಡದಿಂದ ಕಿಲೋಮೀಟರ್ 20. ಮಾದಕಡೆ ಕಾತನ ಹಾಲು ಮತ್ತು ಹಡ್ಡಿ ಹೇಳನ ಉಂಡಂಗ ಅಮೃತ.
ಇಂಥ ಮಾತ ಕೇಳಿ ಹೇಳ್ತಾಗ ಹೇಳ್ತಾನೆ. ಏ ಮಾತ ಎಲ್ಲರಿಗೆ ಗುರುತು, ಎತ್ತಟ ಕೂಡಿರಿ ಸಭ ಶಾಂತ, ಗಮನ ಇಟ್ಟು ಕೇಳರಿ ಸಭ ಶಾಂತ.
ಏ
ಅಂತ ಹಾಡುದಕ್ಕ ಪಂಚಾಕಿ ಕೇಳ್ತೀನಿ ಹೇಳಗಟ್ಟಿ ಮಾತು.
ಏ ಸೋಮೆತ್ತ ಸಾಹಿತ್ಯ ಸೂರದಂಗ ಮತ್ತು ಹುಬ್ಬಳ್ಯಾಕ ಬರ್ಬೇಕಾದ್ರ ಗೋಕಾಕ ಬಸ್ಸಿಗೆ ಹತ್ತುವ.
ಏ ಬೆಳಗಾವ ಬಸ್ಸಿಗೆ ಹತ್ತೋ, ಬೆಳಗಾವ ಬಸ್ಸಿಗೆ ಹತ್ತೋ.
ಇರ್ಲಿ, ಯಾವ ಬಸ್ಸಿಗರ ಹತ್ತುನು ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಹಾ. ಏನ್ರಿಪ್ಪ ಅದು ಮಾತ?
ಈಗಾಗಲೇ ಸಭದೊಳಗ ಯಾರ ಋಣ ಹೆಂಗ ತೀರಿಸುದು ಅನ್ನುವಂಥದ ಪ್ರತಿಪಾದನೆ ಮಾಡಿ ಹೋಗ್ಯಾರ ಸರ್ಜೋಡಿ ಕಲಾವಿದರು.
ಹೋಗ್ಯಾರ್ರಿಪ್ಪ.
ಹೇಳ್ತಿದ್ರು ಅವ್ರು ನೋಡ್ಬೇಕು.
ಏನಂತ ಹೇಳ್ತೀರಿಪ್ಪ?
ಆ ನಮ್ಮ ಕೆಳಗ ಕೂತ ಅಣ್ಣ ಮಾತಾಡ್ತಿದ್ದ ಏನಂತೇಳಿ, ಏ ನಾ ತಾಯಿ ತಂದೆ ಋಣ ತೀರಿಸ್ತೀನ್ರಿ.
ಏನಂತ ಹೇಳ್ರಿಪ್ಪ? ನಾ ತಾಯಿ ತಂದಿ ಋಣ ತೀರಿಸ್ತೇನ್ರಿ ಅಂತಿದ್ರಿ ಬಸವಣ್ಣ.
ಅವರು ಹಾಡುವಂತ ಗಾಯಕರು ಹೇಳಿದ್ರು ಏನಂತೇಳಿ, ತಾಯಿ ತಂದೆ ಋಣ ಮಕ್ಕಳು ಯಾವಾಗ ತೀರಿಸ್ಬೇಕಪ್ಪ ಅಂದ್ರ, ತಾಯಿ ತಂದೆ ಮುಪ್ಪಾನ ಮುದುಕರು ಏನಾಗಿರ್ತಾರಲ್ಲ ಆ ಸಂದರ್ಭದಾಗ ತಾಯಿ ತಂದೆ ಋಣ ತೀರಿಸ್ಲಿಕ್ಕೆ ಮಗ ನಿಂದಿರಬೇಕು ಅಂತೇಳಿ ಮಾತು ಹೇಳಿದ್ರು.
ಹಾ ಹಾ. ಏನಂತ ಹೇಳಿದ್ರಿಪ್ಪ? ಯಾವಾಗ ತೀರ್ಸ್ಬೇಕ್ರಿಪ್ಪ? ಆಹಾ. ಹೌದ್ ಹೌದ್ರಿಪ್ಪ.
ಇಲ್ಲೊಂದು ಮಾತು ನೆನಪಿಗೆ ಬರ, ತಾಯಿ ತಂದೆ ಋಣ ಯಾವತ್ತೂ ತೀರಿಸ್ಲಿಕ್ಕಾಗಲ್ಲ. ಇದು ಮೊದಲು ತಲೆಯಾಗ ನೆನಪಿಟ್ಟುಕೋರಿ ನೀವು ಮಾತ,
ತೀರ್ಸ್ಲಿಕ್ಕೆ ಸಾಧ್ಯನೇ ಆಗಲ್ರಿಪ್ಪ.
ಹೌದಿಲ್ಲ?
ಹೌದು.
ಯಾಕ ತಾಯಿ ಋಣ, ಗುರುವಿನ ಋಣ, ಭೂಮಿ ಋಣ.
ಹೌದ್ ಹೌದು.
ಭೂಮಿ ತಾಯಿ ಎಷ್ಟೋ ನಾವು ಹೊಲಸು ಮಾಡ್ಕೋತೀವಿ, ಎಷ್ಟೋ ಮಾಡಿದ ಎಲ್ಲ ತನ್ನ ಮಡಿಲೊಳಗೆ ಇಟ್ಟುಕೋತಾಳ.
ಹಾ ಹಾ.
ಅಕ್ಕಿ ಋಣ ಯಾವತ್ತೂ ತೀರಿಸ್ಲಿಕ್ಕೆ ಬರುವುದಿಲ್ಲ.
ಆಗಲ್ರಿಪ್ಪ.
ಗುರು ವಿದ್ಯಾ ಕಲಿಸಿದನಪ್ಪ ಅಂದ್ರ ಯಾರಿಗೂ ಹೇಳ್ಕೊಡ್ಲಾರ್ದಂತ ವಿದ್ಯಾ ಶಿಷ್ಯಾಗ ಕಲಿಸಿದನಪ್ಪ ಅಂದ್ರ ಆ ಗುರುವಿನ ಋಣನು ತೀರಿಸ್ಲಿಕ್ಕೆ ಆಗುದಿಲ್ಲ.
ಹಾ. ತೀರ್ಸ್ಲಿಕ್ಕೆ ಆಗಲ್ರಿಪ್ಪ.
ಆ ಹಡದ ತಾಯಿ ಋಣನು ಮಕ್ಕಳಿಗೆ ತೀರಿಸ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ರಿವ.
ನೀವು ಹೇಳ್ತೀರಿ ತಾಯಿ ತಂದೆ ಮುಪ್ಪಾನ ಮುದುಕ ಆದಂತ ಸಂದರ್ಭದಾಗ ಮಗ ತಾಯಿ ಋಣ ತೀರಿಸ್ತಾನು ಅಂತ ಹೇಳಿ ನಿಮಗೆ ಯಾರು ಹೇಳಿದ್ರ ಅಂತ?
ಹಾ ಹಾ. ಯಾರು ನಿಮಗ?
ಹೌದಿಲ್ಲ?
ಹಾ.
ವಿಷಯ ಮಾತು ಹೇಳ್ಬೇಕಾರೆ ಸಬದಾಗ ವಿಷಯ ಹೇಳ್ರ ಅಲ್ಲಿ ಜ್ಞಾನ ಬಂದು ಬೆನ್ಯಾನ ಕೂದಲ ತೆಗದಂಗಾಗಿರ್ಬೇಕು.
ಹೇಳ್ಬೇಕು. ತೆಗ್ದಂಗಾಗಿರ್ಬೇಕ್ರಿಪ್ಪ.
ಒಂದು ಮಾತು ಹೇಳ್ತೀನಿ, ಋಣ ಹೆಂಗ ತೀರಿಸ್ಲಿಕ್ಕೆ ಆಗುದಿಲ್ಲ ಅನ್ನುವಂತ ಮಾತ.
ಏನ್ರಿಪ್ಪ ಅದು ಮಾತ? ಹೆಂಗ್ರಿಪ್ಪ?
ಆ ಗುರು ಶಿಷ್ಯರು ಕೂಡಿದ್ರು.
ಹಾ ಹಾ.
ಆ ಗುರು ಆಗಿರ್ತಕ್ಕಂಥ ಶಿಷ್ಯಾಗ ಉಪದೇಶ ಕೊಡ್ತಿದ್ದತ್ತ.
ಏನಂತ ಹೇಗೆ ಉಪದೇಶ ಕೊಡ್ತಿದ್ರಿಪ್ಪ?
ತಾಯಿ ಋಣ ತೀರಿಸ್ಲಿಕ್ಕೆ ಆಗುದಿಲ್ಲ, ಗುರುವಿನ ಋಣ ತೀರಿಸ್ಲಿಕ್ಕೆ ಆಗುದಿಲ್ಲ, ಭೂಮಿ ಋಣ ತೀರಿಸ್ಲಿಕ್ಕೆ ಆಗುದಿಲ್ಲ ತಂದಾಗ ಶಿಷ್ಯ ಏನ್ ಅನ್ಬೇಕಾ?
ಹೌದು ಹೌದು. ಏನ್ ಅನ್ಬೇಕ್ರಿಪ್ಪ ಶಿಷ್ಯ?
ಗುರುಗಳ, ನಾ ನಮ್ಮ ಅವ್ವ ನಮ್ಮ ಅಪ್ಪನ ಋಣ ಈ ಸದ್ಯ ತೀರಿಸ್ಲಿಕ್ಕೆ ಹತ್ತೀನ್ರಿ ಅಂದತ್ತವ.
ಗುರುಗಳ, ಹೌದು ಹೌದು.
ಅವಾಗ ಹಂಗ ತೀರಿಸ್ಲಿಕ್ಕತ್ತೀವ ಅಂದತ್ತವ ಗುರು ಆಗಿರ್ತಕ್ಕಂಥವ.
ಹಾ ಹಾ.
ನಾ ಸಣ್ಣವಿದ್ದಂತ ಸಂದರ್ಭದಾಗ ಹಾಸಿಗೆ ಹೆಸಿಗೆ ನಾ ಮಾಡ್ಕೊಂಡಿದ್ದೆ.
ಹಾ ಹಾ.
ಅವಾಗ ನನ್ನ ತಾಯಿಗಿರ್ತಕ್ಕಂಥಕ್ಕಿ ನನ್ನ ಎಲ್ಲಾ ಹೇಲೆಂಡಿ ಬೆಳೆದಾಳ, ಹಾಸಿಗೆ ಹೆಸಿಗೆ ಬೆಳೆದದ್ದು.
ಹಾ.
ಅವಾಗ ನನ್ನ ತಾಯಿ ನನ್ನ ಸ್ವಚ್ಛ ಮಾಡ್ಯಾಳ, ಇಂಥ ದೊಡ್ಡವನು ಮಾಡ್ಯಾಳ.
ಸ್ವಚ್ಛ ಮಾಡ್ಯಾಳ್ರಿಪ್ಪ. ಹಾ ಹಾ.
ಈಗ ಮುಪ್ಪನ ಮುದುಕ ಆಗಿ ನಮ್ಮ ತಾಯಿ ಆಗ್ಯಾಳ, ಮನಿಯೊಳಗ ಹಾಸಿಗೆಯಾಗಿ ಹೇಸಿಗೆ ಮಾಡ್ಕೊಳ್ಲಿಕ್ಕತ್ತಾಳ.
ಹಾ ಹಾ.
ನಮ್ಮ ತಾಯಿದೆಲ್ಲ ನಾ ಸೇವೆ ಮಾಡ್ಲಿಕ್ಕತ್ತೀನಿ, ತಾಯಿರು ನಾ ತೀರಿಸ್ಲಿಕ್ಕತ್ತೀನಿ ಈ ಸದ್ಯ ಅಂದತ್ತ.
ಮಗ ಅಂದ್ರಿಪ್ಪ.
ಮಗ ಅಂದಾಗ ಏನ ಗುರು ಏನ ಅನ್ಬೇಕಾ?
ಗುರು ಏನ್ ಅನ್ಬೇಕ್ರಿಪ್ಪ?
ತಮ್ಮ ನೀ ಬಾಳ ಹುಚ್ಚದೀನಿ ಅಂದವ.
ಬಾಳ ಹುಚ್ಚದಿ ಅಂದ್ರಿಪ್ಪ ಗುರುಗಳ.
ತಾಯಿ ಋಣ ಹಂಗ ಸೇವೆ ಮಾಡಿದ್ರ ತಾಯಿ ಋಣ ತೀರುದಿಲ್ಲ.
ತೀರುದಿಲ್ಲ.
ನೀ ತಾಯಿನ ಹೊತ್ತುಕೊಂಡ ಕಾಶಿಗೆ ಹೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೊಂಡು ಬಾ, ಅವಾಗ ನಿನ್ನ ತಾಯಿ ಋಣ ತೀರ್ತದ ಅಂತ ಹೇಳಿದ್ರು.
ಹೌದ್ ಹೌದ್ರಿಪ್ಪ.
ತಾಯಿನ ಕರ್ಕೊಂಡು ಹೋಗಿ ದರ್ಶನ ಮಾಡಿ ಹೊಳ್ಳಿ ಬಂದು ನನಗೆ ಭೇಟಿಯಾಗು, ಅವಾಗ ನಿನಗೊಂದು ಮಾತು ಹೇಳ್ತೀನಿ ಅಂದತ್ತ.
ಹಾ ಹಾ ಹಾ.
ಅವಾಗ ಮಗ ಆಗಿರ್ತಕ್ಕಂಥ ಮನೆಗೆ ಬಂದು ತಾಯಿ ಹೇಳಿದ, ಯವ್ವ ನಾಳೆ ಕಾಶಿಗೆ ಹೋಗೋನು, ರೆಡಿ ಆಗಂದವ.
ರೆಡಿ ಆಗಂದ್ರಿಪ್ಪ ಮಗ ಅವಾಗ.
ಹೌದಿಲ್ಲ?
ಹೌದು.
ತಾಯಿನ ಹೊತ್ತುಕೊಂಡ ಮಗ ಆಗಿರ್ತಕ್ಕಂಥವ ಕಾಶಿಗೆ ಹೊಂಟ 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 ಎಲ್ಲಿ ಹೊತ್ತು ಮುಳುಗುತ್ತದ ಅಲ್ಲಿ ತಾಯಿ ನೆಳೆಸ್ತಿದ್ದ, ಊಟ ಮಾಡ್ತಿದ್ದ, ವಸ್ತಿ ಮಾಡ್ತಿದ್ದ, ಮತ್ತೆ ಬೆಳಗ್ಗೆ ಹೋಗ್ತಿದ್ದ.
ಹಾ ಹಾ. ಮತ್ತೆ ಹೊಕ್ಕಿದ್ರಿಪ್ಪ.
ಎಲ್ಲಿ ಬೆನ್ನು ಸೋಲ್ತಿದ್ದಲ್ಲ ಅಲ್ಲಿ ತಾಯಿ ನೆಳೆಸ್ತಿದ್ದ, ಮತ್ತೆ ರೆಸ್ಟ್ ಮಾಡ್ತಿದ್ದ, ಊಟ ಮಾಡ್ತಿದ್ದ, ಮತ್ತೆ ಒಂದು ತಾಸು ರೆಸ್ಟ್ ಮಾಡಿ ಮತ್ತೆ ಹೋಗ್ತಿದ್ದ.
ಹಾ ಹಾ. ಹೋಗ್ತಿದ್ದ.
ಹಿಂಗೆ ಹೋದ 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 ಹೋಗಿ ಕಾಶಿಗೆ ಹೋದ.
ಹೋದ್ರಿಪ್ಪ.
ಕಾಶಿಗೆ ಹೋಗಿ ದರ್ಶನ ಮಾಡ್ಕೊಂಡು ವಾಪಸ್ ಮನೆಗೆ ಬಂದು ತಾಯಿನ ಮನ್ಯಾಗ ಬಿಟ್ಟು ಗುರುವಿನ ಬಲ್ಲಿ ಹೋದ.
ಗುರುವಿನ ಬಲ್ಲಿ ಹೋದ್ರಿಪ್ಪ.
ಗುರುವಿಗೆ ಹೋಗಿ ಕೈ ಜೋಡಿಸಿ ಶಿಷ್ಯ ಹೇಳ್ತಿದ್ದತ್ತ, ಗುರುಗಳೇ, ನೀವು ಹೇಳಿರ್ತಕ್ಕಂಥ ಮಾತನ್ನ ಪಾಲಿಸಿನಿ, ತಾಯಿನ ಕರ್ಕೊಂಡು ಕಾಶಿಗೆ ಹೋಗಿ ಭೇಟಿ ಮಾಡಿಸ್ಕೊಂಡು ಬಂದೀನಿ, ನಾ ತಾಯಿ ಋಣ ತೀರಿಸಿದಂಗ ಆಯ್ತ್ರಿ ಅಂದತ್ತವ.
ಏನಂತ ಹೇಳ್ತಿದ್ರಿಪ್ಪ? ಹಾ. ಹಾ. ಹೌದ್ ಹೌದ್ರಿಪ್ಪ.
ಅವಾಗ ಗುರುಗಳೇನಂದ್ರತ್ತ, ತಮ್ಮ ನೀ ಎಷ್ಟು ದಿನ ಹೋದಿ ಕಾಶಿಗೆ ಅಂದ್ರತ್ತ.
ಏನಂದ್ರಿಪ್ಪ ಗುರುಗಳ? ಎಷ್ಟು ದಿನ ಹೋದ ತಮ್ಮ ಅಂತ ಗುರುಗಳಂದ್ರಿಪ್ಪ.
ಗುರುಗಳಂದ್ರು, ಆ ಗುರುಗಳ ನಾ 3 ತಿಂಗಳ ಕಾಶಿಗೆ ನಡ್ಕೋತ ಹೋಗಿ ನಡ್ಕೋತ ಬಂದಿರಿ ಅಂದವತ್ತ.
ಹಾ. ಹೌದ್ ಹೌದ್ರಿಪ್ಪ.
ಆದ್ರ ನಾವು ಹೋಗೋ ಸಂದರ್ಭದಾಗ, ಆ ಹೊಳ್ಳಿ ಬರೋ ಸಂದರ್ಭದಾಗ ತಾಯಿನ ಹೆಡಕಿನ ಮೇಲೆ ಕುಂದ್ರಸ್ಕೊಂಡ್ ಏನು ಹೊಂಟಿದ್ಲ, ಎಷ್ಟು ಸಲ ಇಳಿಸಿದಿ, ಎಷ್ಟು ಸಲ ಹೊತ್ಕೊಂಡಿ ಎತ್ತಿ ಕೇಳಿದತ್ತವ.
ಹಾ ಹಾ. ಹಾ. ಕೇಳಿದ್ರಿಪ್ಪ.
ಅವಾಗ ಶಿಷ್ಯ ಏನಂದತ್ತ, ಗುರುಗಳ ಅದ್ಯಾಂಗ ಲೆಕ್ಕ ಹೇಳಕ್ ಬರ್ತದ, 3 ತಿಂಗಳು ಹೋಗಿ ಎಲ್ಲಿ ಬ್ಯಾಸರ ಬಂದೈತಿ ಅಲ್ಲಿ ಇಳಿಸಿದೆ, ಮತ್ತೆ ರೆಸ್ಟ್ ಮಾಡಿದೆ, ಎಲ್ಲಿ ಹೊತ್ತು ಮುಳುಗ್ತೈತಿ ಅವಾಗ ಕೆಳಗೆ ಇಳಿಸಿನಿ, ಅವಾಗ ಮಲ್ಕೊಂಡೆ, ಮತ್ತೆ ಬೆಳಗ್ಗೆ ಎದ್ದು ಮತ್ತೆ ತಾಯಿನ ಹೊತ್ಕೊಂಡು ಹೋಗಿ, ಅದಕ್ಕೆ ಲೆಕ್ಕ ಸಾವಿರಾರು ಸಲ ಹೊತ್ಕೊಂಡು ಇಳಿಸಿನ್ರಿ ಅಂದತ್ತವ.
ಏನಂದ್ರಿಪ್ಪ ಶಿಷ್ಯ? ಹಾ ಹಾ ಹೌದು ಹೌದು ಹೌದ್ರಿಪ್ಪ.
ಅವಾಗ ಗುರು ಹೊಳ್ಳಿ ತಿರುಗಿ ಶಿಷ್ಯಾಗ ಮಾತು ಹೇಳಿದತ್ತ, ನೀ 3 ತಿಂಗಳದಾಗ ತಾಯಿನ ಸಾವಿರಾರು ಸಲ ಹೊತ್ಕೊಂಡು ಸಾವಿರಾರು ಸಲ ಕೆಳಗಿಳಿಸಿದಿ, ಆದ್ರ ನಿನ್ನ ತಾಯಿಗಿರ್ತಕ್ಕಂಥಕ್ಕಿ 9 ತಿಂಗಳ 9 ದಿನ ನಿನ್ನ ಹೊಟ್ಟೆಯಾಗಿಟ್ಟುಕೊಂಡಳ, ಹೊತ್ತುಕೊಂಡಳ, ಹೊಟ್ಟೆಯಾಗಿಟ್ಟುಕೊಂಡು ಹೊತ್ತುಕೊಂಡಳ.
ಏನಂತ ಹೇಳ್ತಾನ್ರಿಪ್ಪ? ಹಾ ಹಾ ಇಳಿಸಿರಿ, ಹೊತ್ತುಕೊಂಡಾಳ. ಹಾ ಹಾ
ಜೋರ ಕಡ್ತ ಒಂದೇ ಸಲ ನಿನ್ನ ನಡು ಇಳಿಸಿದ್ರಪ್ಪ ಅಂದ್ರ ನೀ ಇಲ್ಲಿ ಬರ್ತಿದ್ದಿಲ್ಲ ಬಸಣ್ಣ, ನೀ ಇಲ್ಲಿ ಬರ್ತಿದ್ದಿಲ್ಲ, ಇಲ್ಲಿ ಬರ್ತಿದ್ದಿಲ್ಲ,
ಹೌದು ಹೌದು. ಹಾ ಹೌದ್ರಿಪ್ಪ.
ಹೌದಿಲ್ಲ? ಜೋರ ಕಡ್ತ ತಾಯಿ ಒಂದೇ ಸಲ ಕೆಳಗಿಳಿಸಿದ್ರೆ ಇವನ ಗತಿ ಏನಾಗ್ತಿತ್ರಿ? ನಮ್ಮ ಬಸವಣ್ಣಂದ ಗಂಗಾ ಹೋಗಿತ್ತು, ಹೌದಿಲ್ಲ?
ಗಟ್ಟಿ ಗಂಗಾ ಹಾಕಿತ್ರಿಪ್ಪ. ಹೌದು ಹೌದು. ಹಾ ಹಾ
ಹಂಗ ಅದಕ್ಕ ತಾಯಿ ಋಣ ಎಂದೂ ತೀರಿಸಲಿಕ್ಕೆ ಆಗುದಿಲ್ಲ, ಮಕ್ಕಳು ಏನು ಮಾಡಿದ್ರು ಆಗುದಿಲ್ಲ ಅನ್ನುವಂಥ ಮಾತನ್ನ ಹೇಳಿ ಅದಕ್ಕೆ ಅವರು ಹೇಳ್ತಿದ್ರು ನೋಡ್ಬೇಕು.
ಆಗುದಿಲ್ರಿಪ್ಪ. ಹೇಳಿ ಏನಂತ ಹೇಳ್ತೀರಿಪ್ಪ?
ಹುಟ್ಟಿ ಬಂದ ಮ್ಯಾಲ ತಾಯಿ ಅನೇ ತಾಯಿ ತಂದಿನೇ ದೇವ್ರ.
ದೇವ್ರ.
ಕರೆಯದ ಮಾತು ಅವ್ರು ಹೇಳುದು ಹೆಂಗ ಕರೆಯದ ಒಂದು ಮಾತು ಹೇಳ್ತೀನಿ.
ಹೌದು ಹೌದ್ರಿಪ್ಪ. ಹೆಂಗ ಕರೆಯದ್ರಿಪ್ಪ?
ಪ್ರಶ್ನೆ ಉತ್ತರ ಯಾವಾಗ ಮಾತಾಡೋ, ಮಾರ್ಗ ಹಾಡಿ ಮುಗಿಸ ನಂತರ ಪ್ರಶ್ನೆ ಉತ್ತರ ಮಾತಾಡೋನು, ಚಾಲನಾಗೇನು ಮಾತು ಹೇಳೋದು ಬೇಡ, ಹೌದಿಲ್ಲ?
ಹಾ ಹಾ ಬ್ಯಾಡ್ರಿಪ್ಪ. ಹೌದು.
ಹ್ಯಾಂಗ ತಾಯಿ ಋಣ ಅಂತ ಯಾಕಪ್ಪ ತಾಯಿ ತಂದಿ ಸೇವೆ ಮಾಡಬೇಕು, ತಾಯಿ ತಂದಿನೇ ದೇವ್ರ ಅನ್ನೋದು.
ಹೆಂಗ ಮಾಡ್ಬೇಕ್ರಿಪ್ಪ?
ಹೆಣ್ಣು ಮಕ್ಕಳಿಗೆ ಗಂಡನೇ ದೇವ್ರ, ಗಂಡ ಮಕ್ಕಳಿಗೆ ತಾಯಿ ತಂದಿನೇ ದೇವ್ರ, ಹೌದಿಲ್ಲ?
ಹೌದು ಹೌದ್ರಿಪ್ಪ. ದೇವ್ರ. ಹೌದು.
ಒಂದು ದಿನ ಜಾಜಿಲ ಮಹರ್ಷಿಗಳಾಗಿರ್ತಕ್ಕಂಥವ್ರು ತಪ ಮಾಡಿರ್ತ 12 ವರ್ಷ ತಪಕ ಕುಂದ್ರು ಸಂದರ್ಭದಾಗ ಸುತ್ತಗ ತನ್ನ ಸುತ್ತ ಇರುವಂತ ಜಾಗದಾಗ ಆ ಸಸಿಗಳನ್ನ ನೆಟ್ಟ ಗಿಡ ಹಚ್ಚಿ ಕೂತಿದ್ರಂತ.
ಏನಾತ್ರಿಪ್ಪ? ಹಾ ಹೌದು ಹೌದು.
12 ವರ್ಷ ತಪ ಮಾಡೋದು ಮುಗಿತಿ.
ಹಾ
12 ವರ್ಷಕ್ಕೆ ಮುಗಿದ ನಂತರ ಮ್ಯಾಲ ಎದ್ರು.
ಹೇಳ್ತೀರಿ.
12 ವರ್ಷ ಮುಗದ ತಿಳ್ಕೊಂಡು ಮತ್ತೆ ಇನ್ನೊಂದ್ 2 ಹಣ್ಣು ಅದ್ರ ತಳಗೆ ಗಿಡಗಳ ಬೆಳೆದು ದೊಡ್ಡವಾಗಿದ್ದು ಹಣ್ಣು ಕೊಡ್ಲಿಕ್ಕತ್ತಿದ್ದು.
ಹಾ ಹಾ
ಗಿಡದಾನ ಹಣ್ಣು ಹರ್ಕೊಂಡ ಮತ್ತೆ 2 ತಿಂದ ನದಿಗೆ ಹೋಗಿ ಜಳಕ ಮಾಡಿ ವಾಪಸ್ ಮತ್ತೆ ನಾವು ಮತ್ತೆ ತಪ ಮಾಡ್ಬೇಕಂತ ತಿಳ್ಕೊಂಡು ಜಾಜಿಲ್ ಮರ್ಸಿ ಏನ್ ಮಾಡ್ಲಿಕ್ಕತ್ತಿದ್ದ, ಹೋಗಿ ಗಿಡದಾನ ಏನ್ ಮಾಡ್ಲಿಕ್ಕತ್ತಿಪ್ಪ ಅಂದ್ರೆ ಗಿಡದಾಗ ಹಣ್ಣು ಹರ್ಕೊಳಕ್ ಹೋದಿದ.
ಹಾ ಹಾ ಏನ್ ಮಾಡ್ಲಿಕ್ಕತ್ತಿದ್ರಿಪ್ಪ? ಹಣ್ಣು ಹರ್ಕೋಕತ್ತಿದ್ರಿಪ್ಪ.
ಹಣ್ಣನ್ನ ಹರ್ಕೊಳ್ಳುವಂತ ಸಂದರ್ಭದಾಗ ಗಿಡದಾಗ ಒಂದು ಕಾಯಿ ಕೂತಿತ್ತು.
ಕಾಗಿ ಕೂತಿತ್ರಿಪ್ಪ.
ಕಾಯಿ ಏನ್ ಮಾಡತಿ, ಅವನ ಬಲ ಭುಜದ ಮೇಲೆ ಹೇಸಿಗೆ ಮಾಡ್ಕೊತು.
ಹೇಸಿಗೆ ಮಾಡಿದ್ರಿಪ್ಪ.
ಅವಾಗ ಜಾಜಿಲ ಮನಸ್ಸಿ ದಿಟ್ಟಿಸ ಕಾಗಿನ ನೋಡಿದತ್ತಿ ಗಿಡದಾನ ಕಾಗಿಗೆ.
ಹೌದು ಹೌದು.
ದಿಟ್ಟಿಸಿ ನೋಡಿದಂತ ಸಂದರ್ಭದಾಗ ಗಿಡದಾನ ಕಾಗಿ ಸುಟ್ಟುಕೊಂಡು ಸತ್ತಿ.
ಸುಟ್ಟುಕೊಂಡು ಸತ್ತಿರಿಪ್ಪ.
ಅವಾಗ ಜಾಜಿಲ ಮನಸ್ಸಿ ತಿಳ್ಕೊಂಡು 12 ವರ್ಷ ತಪ ಮಾಡೀನಿ, ನನ್ನ ತಪಕ್ಕೊಂದು ಭಗವಂತ ಫಲ ಕೊಟ್ಟಾನ, ಇನ್ನು ನಾ ತಪ ಮಾಡೋದು ಬ್ಯಾಡ ಅಂದವ.
ಏನಂತ? ಹಾ ಹಾ ಇನ್ನು ಮೇಲೆ ನಾ ತಪ್ಪ ಮಾಡೋದು ಬ್ಯಾಡ ಅಂದ್ರಿಪ್ಪ.
ಬ್ಯಾಡ ಅಂದ.
ಹಾ ಹಾ
ಮುಂದ ಅವ ತಪ ಮಾಡೋದು ಬಿಟ್ಟು ಅದೇ ಊರಾಗ ಗುಡಿ ಕಟ್ಟಿಕೊಂಡು ವಾಸವಾಗಿದ್ದ ಆಶ್ರಮ ಕಟ್ಟಿಕೊಂಡು ಊರಾಗ ಒಂದು ಸಂದರ್ಭದಾಗ ಭಿಕ್ಷುಕ್ ಹೋಗಿದ್ ಇದೇ ಅವರು ಕೂಡಂತ ಗ್ರಾಮಕ್ಕ.
ಹೌದು ಹೌದು. ಗ್ರಾಮದಾಗ ಭಿಕ್ಷಕ್ ಹೋಗಿದ್ರಿಪ್ಪ.
ಭಿಕ್ಷುಕು ಎಲ್ಲಾ ಮನೆ ಭಿಕ್ಷೆ ಮಾಡ್ಕೊಂಡ ಲಾಸ್ಟ್ ಒಂದು ಮನೆಗೆ ಭಿಕ್ಷೆಗೆ ಹೋಗಿದ್ದ ಭಿಕ್ಷಾಂಬೆ ಅಂತಾನ.
ಹಾ ಹಾ ಹಾ.
ಅವಾಗ ಪತಿವ್ರತ ಧರ್ಮದ ಹೆಣ್ಮಗಳ ತನ್ನ ಗಂಡಗ ಊಟಕ್ಕೆ ಕೊಡ್ತಿಳು ಬಂಧುಗಳೇ, ಗಂಡಗ ಊಟಕ್ಕೆ ಕೊಡ್ತಿದ್ರು.
ಹೌದು ಹೌದ್ರಿಪ್ಪ.
ಇವ ಯತಿಯಾಗಿರ್ತಕ್ಕಂಥ ಭಿಕ್ಷಾ ಬಂದ ಬೇಡ್ಲಿಕ್ಕೆ ನಿಂತಾನ, ಒಳಗ ಪತಿ ಊಟಕ್ಕೆ ಕೂತಾನ.
ಹಾ ಹಾ ಹಾ.
ಆ ಪತಿವ್ರತ ಧರ್ಮದ ಹೆಣ್ಮಗಳಿಗೆ ಅಡಕೋತಿನಾಗ ಅಡಕೆ ಸಿಕ್ಕಂಗಾಯ್ತು.
ಹೌದು ಹೌದ್ರಿಪ್ಪ.
ಹೊರಗ ಎತ್ತಿಗೆ ಭಿಕ್ಷೆ ಕೊಡಬೇಕು, ಏನ ಪತಿಗೆ ಊಟ ಮಾಡಿಸ್ಬೇಕು, ಒಂದು ತಿಳಿದಂಗಾಯ್ತು, ಒಂದು ಅರ್ಥ ಆಗದಂಗಾಯ್ತು.
ಹಾ ಹಾ. ಒಂದು ಅರ್ಥ ಆಗ್ಲಿಲ್ರಿಪ್ಪ.
ಮನದಾಗ ವಿಚಾರ ಮಾಡಿಳು, ಹೆಣ್ಣು ಮಕ್ಕಳಿಗೆ ಗಂಡನೇ ದೇವರು ಗಂಡನೇ ದೇವರು ಅಂತೇಳಿ ಜಗತ್ತು ಶ್ರುತಿ ಸಾರ್ತದ, ಶಾಸ್ತ್ರ ಹೇಳ್ತದ.
ಹಾ ಹಾ. ಶಾಸ್ತ್ರ ಹೇಳ್ತದ್ರಿಪ್ಪ.
ಗಂಡನ ಹೊರತು ಮತ್ಯಾರು ನನಗ ದೇವರಿಲ್ಲ, ನನ್ನ ಗಂಡನ ಊಟ ಮಾಡಿಸಿ ಎತ್ತಿಗೆ ನಂತರ ನಾವು ಭಿಕ್ಷೆ ಕೊಡಬೇಕು ಅಂತ ತಿಳ್ಕೊಂಡು ಗಂಡಗ ಊಟ ಕೊಟ್ಲು.
ಹಾ ಹಾ ಹಾ
ಊಟ ಕೊಟ್ಟ ನಂತರ ಗಂಡ ಊಟ ಮಾಡಿ ಕೈ ತೊಳ್ಕೊಂಡ, ಗಂಡಗ ತಾಂಬೂಲವನ್ನ ಕೊಟ್ಟ ನಂತರ ಗಂಡ ಎದ್ದ ತಾಟದ ಮೇಲೆ ಎದ್ದ.
ಹಾ. ಎದ್ರಿಪ್ಪ.
ಮುಂದ ಆ ಯತಿ ಹೊರಗೆ ಏನ ಭಿಕ್ಷುಕ ಬಂದಿದ್ದಲ್ಲ, ಆ ಭಿಕ್ಷುಕ ಹೋಗಿ ಆ ಭಿಕ್ಷೆ ಕೊಡ್ಲಿಕ್ಕೆ ಹೋಗ್ತಲ್ಲ ಆ ಹೆಣ್ಮಗಳ.
ಹಾ ಹಾ. ಹೋಗ್ತಾಳ್ರಿಪ್ಪ.
ಅವಾಗ ಭಿಕ್ಷುಕಗ ಏನ್ ಮಾಡಿದವ, ದಿಟ್ಟಿಸಿ ಆಕಿನ ಸಿಟ್ಟುಗಣ್ಣಿಲಿ ನೋಡ್ಲಿಕ್ಕತ್ತಿದ್ದ.
ಏನ್ ಮಾಡಿದ್ರಿಪ್ಪ ಭಿಕ್ಷುಕ? ದಿಟ್ಟಿಸಿ ಸಿಟ್ಟಿಗಲ್ಲಿಲ್ಲೇ ನೋಡ್ಲಿಕ್ಕೆ ಹತ್ತಿದ್ರಿಪ್ಪ.
ಆವಾಗ ಇಲ್ಲಿ ಅಲ್ಲಿ ಹೆಣ್ಮಕ್ಳ ಲಕ್ಷ ಒಟ್ಟು ಕೇಳ್ರಿ ಮಾತಿದ, ಬಹಳ ಮರ್ಮದ.
ಹೌದು ಹೌದು. ಹಾ
ದಿಟ್ಟಿಸಿ ನೋಡ್ಲಿಕ್ಕತ್ತಿದ.
ಹಾ ಹಾ.
ಆಕೆ ಹೆಣ್ಮಗಳೇನ ಅನ್ಬೇಕ ಎತ್ತಿಗೆ, ಆ ಋಷಿಗಳೇ ದಿಟ್ಟಿಸಿ ನೋಡ್ರ ಸುಟ್ಕೊಂಡು ಸಾಯಕ ನಾ ಗಿಡದನ ಕಾಗಿ ಅಲ್ರಿ ಅಂದ್ಲಕ್ಕಿ.
ಏನ್ ಅನ್ಬೇಕ್ರಿಪ್ಪ? ಹಾ ಹಾ. ಹೌದು ಹೌದು.
ನೋಡ್ರಿ ಮರ್ಮ ಎಲ್ಲಿದ.
ಹಾ.
ಅವ ದಿಟ್ಟಿಸಿ ನೋಡಿದ್ದ ಗಿಡದನ ಕಾಗಿ ಸತ್ತಿತ್ತು.
ಸತ್ತಿತ್ತು.
ಈಕಿನೂ ನನಗೆ ಬಂದ ಭಿಕ್ಷೆ ಮಾಡಿಲ್ಲಪ್ಪ, ಈಕಿನೂ ಸುಟ್ಕೊಂಡು ಸಾಯ್ಬೇಕಂತ ದಿಟ್ಟಿಸಿ ನೋಡ್ತಿದ್ದ.
ನೋಡ್ತಿದ್ದ.
ಅವಾಗ ಆಕೆ ಹೆಣ್ಮಗಳು ದಿಟ್ಟಿಸಿ ನೋಡ ಸುಟ್ಕೊಂಡು ಸಾಯಕ ನಾ ಗಿಡದನ ಕಾಗಿ ಅಲ್ರಿ ಅಂದ್ಲು.
ಹೌದು ಹೌದು.
ಅವಾಗ ಈ ಎತ್ತಿಗೆ ಏನಂದ, ಯವಾ ತಾಯಿ, ನಿನಗ ನಮ್ಮ ಆಶ್ರಮದಾಗ ಗಿಡದಾಗ ಕಾಯಿ ಸತ್ತದ ಈಗ 2 ನಿಮಿಷದ ಹಿಂದೆ ಸತ್ತದ, ಅಲ್ಲಿಂದ ಇಲ್ಲೇ ಬಂದೀನಿ, ಗಿಡದನ ಕಾಗಿ ಸತ್ತಿದ್ ನಿನಗೆ ಹಂಗ ಗೊತ್ತಾಯ್ತು ಅಂತೇಳಿ ಹೆಣ್ಮಗಳಿಗೆ ಕೇಳಿದತ್ತವ.
ಏನಂದ್ರಿಪ್ಪ? ಹಾ ಹಾ. ಹಿಂದೆ ಸತ್ತದ. ಹಾ ಹಾ. ಹೌದು ಹೌದ್ರಿಪ್ಪ.
ಅವಾಗ ಹೆಣ್ಮಗಳು ಏನ್ ಹೇಳತ್ತ, ಆ ಮಹರ್ಷಿಗಳೇ, ನಾ ಯಾವ ತಪ ಮಾಡಿನ ಅನ್ನೋದು ನನ್ನ ಪರೀಕ್ಷೆ ನೀ ಮಾಡ್ಬೇಕಾಗಿದ್ರ ಕಾಶಿ ವಿಷಯ ಮಾತಾಡಿರಿ ನೀವ.
ಏನ್ ಹೇಳಿದ್ರಿಪ್ಪ? ಹಾ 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 ಹಾ. ಮಾತಾಡಿದ್ರಿಪ್ಪ.
ಕಾಶಿಯೊಳಗ ಒಬ್ಬ ಬ್ಯಾಡದನ, ಬ್ಯಾಡನ ಜಾತಿ ಅವ ಹೋಗಿ ಭೇಟಿಯಾಗು, ಅವ ನನಗೆ ನಿನಗೆ ಹೇಳ್ತಾನಂದತ್ತ.
ಬ್ಯಾಡದಾನ. ಹೌದು ಹೌದ್ರಿಪ್ಪ.
ಮತ್ತ ನಡ್ಕೋತ ನಡ್ಕೋತ ಹೆಣ್ಮಗಳು ಯಾವ ತಪ ಮಾಡ್ಯಾನ ಅನ್ನೋದು ತಿಳ್ಕೊಬೇಕಂತ ತಿಳ್ಕೊಂಡು ಕಾಶಿ ಹೋದತ್ತಿವ ಜಾಜಿಲ ಮಹರ್ಷಿ.
ಹೌದ್ರಿಪ್ಪ. ಹಾ ಹಾ
ಕಾಶಿ ಹೋಗಿ ಹೋಗ್ಕೂಡದ ಕಾಶಿ ಎಂಟ್ರಿ ಆಗ್ತಿದ್ದ.
ಹಾ
ಆ ಬ್ಯಾಡ ಮನುಷ್ಯ ಏನ್ ಬ್ಯಾಡ ಇದ್ದಲ್ಲ, ಆ ಓಡೋಡ್ತಾ ಓಡೋಡ್ತಾ ಬಂದ ಕೈ ಜೋಡಿಸಿ ಜಾಜಿಲ ಮಹರ್ಷಿಗಳಿಗೆ ಅಂದತ್ತ, ಮಹರ್ಷಿಗಳೇ, ಅಲ್ಲಿ ಒಬ್ಬ ಪತಿವ್ರತ ಧರ್ಮದ ಹೆಣ್ಮಗಳ ನಿನ್ನ ಕಾಶಿಗೆ ಹೋಗತ್ ತಿಳ್ಕೊಂಡು ಹೇಳಿ ಕಳಿಸ್ಯಾಳ, ಬ್ಯಾಡಗ ಬೆಟ್ಟ ಆಗಂದಳ.
ಹಾ ಹಾ. ಏನಂತಂದ್ರಿಪ್ಪ? ಹಾ ಹಾ. ಹೇಳಿ ಕಳಿಸ್ಯಾಳ. ಹೌದು ಹೌದು.
ಅದೇ ಬ್ಯಾಡ ನೀನ್ ನಾನೇ ಅದೀನ್ರಿ ನಾನೇ ಅದೀನಿ ಅಂತೇಳಿ ಕೈ ಜೋಡಿಸಿ ನಿಂತತ್ತ.
ಹೌದ್ ಹೌದ್ರಿಪ್ಪ.
ಇದಕ್ಕೆ ಹುಚ್ಚ ಹಿಡಿತ್ರಿ ಜಾಜಿಲ ಮಹರ್ಷಿಗೆ.
ಹುಚ್ಚ ಹಿಡಿತೀರಿಪ್ಪ.
ಇದು 12 ವರ್ಷ ತಪ ಮಾಡಿತ್ತು.
ಹಾ ಹಾ.
ಅವಾಗ ಏನಂದ ಅವ ಜಾಜಿಲ ಮಹರ್ಷಿ?
ಏನಂದ್ರಿಪ್ಪ?
ಅಲ್ಲೋ ತಮ್ಮ, ಹಳ್ಳ್ಯಾನ ಸುದ್ದಿ ಕಾಶಿಗೆ ಗೊತ್ತಾಗ್ಯದ.
ಗೊತ್ತಾಗ್ಯದ.
ಆಗೇನೇನು ಫೋನ್ ಇದ್ದಿದ್ದಿಲ್ಲ, ಯಾರ ಫೋನ್ ಹಚ್ಚಿ ಹೇಳ್ಬೇಕಂದ್ರೆ ಇಂಥವ್ ಬರ್ತಾನಂತೇಳಿ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅಲ್ಲೇ ಸುದ್ದಿ ನಿನಗೆ ಹೆಂಗ ಗೊತ್ತಾಯ್ತು?
ಹಾ.
ನೀ ಯಾವ ತಪ ಮಾಡಿದೋ ಭಗವಂತ ಅಂದತ್ತವ.
ಅಂದ್ರಿಪ್ಪ.
ಅವಾಗ ಆ ಬ್ಯಾಡ ಮನುಷ್ಯ ಏನ್ ಮಾಡಿದತ್ತ?
ಏನ್ ಮಾಡಿದ್ರಿಪ್ಪ?
ಆ ಮಹರ್ಷಿಗಳೇ, ನಾ ಯಾವ ತಪ ಮಾಡಿ ಅನ್ನೋದು ನನ್ನ ಸುದ್ದಿ ನಿಮಗೆ ಗೊತ್ತಾಗಬೇಕಾದ್ರೆ ಮೊದಲು ಮನೆಗೆ ಬರ್ರಿ ಅಂದತ್ತವ.
ಹೌದ್ ಹೌದು.
ಆ ಬ್ಯಾಡ ಮನುಷ್ಯ ಏನ್ ಮಾಡಿ ದಿನಾಲು ಮಾಂಸ ಕಡಿತಿದ್ದ, ಮಾರಾಟ ಮಾಡ್ತಿದ್ದ.
ಹಾ ಹಾ.
ಇದನ್ನು ಬಿಟ್ರ ಮತ್ತೊಂದು ಏನೋ ಮಾಡ್ತಿದ್ದಿಲ್ಲ.
ಹೌದ್ ಹೌದು.
ಹೌದಿಲ್ಲ?
ಹೌದು.
ಮಾಂಸ ಕಡದ ನಿಯತ್ತಿನಿಂದ ಕೆಲಸ ಮಾಡ್ತಿದ್ದ, ಕಾಯಕವೇ ಕೈಲಾಸ ಅಂತೇಳಿ ದುಡಿತಿದ್ದ.
ಹಾ. ಹೌದ್ ಹೌದು.
ಆವಾಗ ಜಾಜಿಲ್ಲ ಮಹರ್ಷಿನ ಮನೆಗೆ ಹೋಗಿ ಕರ್ಕೊಂಡು ಹೋಗಿ ಸಿಂಹಾಸನ ಮೇಲೆ ಕುಂದಿರಿಸಿ ಉಪಚಾರ ಮಾಡಿದಂತ ಊಟ ಮಾಡಿಸಿದ.
ಹಾ ಹಾ.
ಮಾಡಿಸಿ ಅವನು ಹೊಳ್ಳೆ ಗುರುದಕ್ಷಿಣೆಯನ್ನು ಕೊಟ್ಟ.
ಕೊಟ್ಟ.
ಮನೆಗೆ ಬೀಳ್ಕೊಡುವಂತ ಸಂದರ್ಭದಾಗ ಜಾಜಿಲ ಮಹರ್ಷಿ ಬ್ಯಾಡಗ ಕೇಳ್ತಾನಂತ, ತಮ್ಮ ಈಗಾರ ಹೇಳೋ, ಆ ನಮ್ಮ ಊರಾಗ ಆದದ ಸುದ್ದಿ ಹೆಣ್ಮಗಳು ಹೇಳಿದ ಸುದ್ದಿ ನೀ ಇಲ್ಲಿ ಕಾಶಿ ಒಳಗೆ ಹೇಳಿದಿ, ನೀ ಯಾವ ತಪ ಮಾಡಿದಿ ಅಂದತ್ತ.
ಏನಂತಾರ್ರಿಪ್ಪ? ಏನಂತ ಕೇಳ್ತಾನ್ರಿಪ್ಪ? ಹಾ ಹಾ. ಹಾ ಹಾ. ಹೌದ್ ಹೌದು.
ಅವಾಗ ಬ್ಯಾಡ ಏನಂದತ್ತ?
ಏನಂದ್ರಿಪ್ಪ? ಹಾ ಹಾ.
ಮಹರ್ಷಿಗಳೇ, ನಾ ಯಾವ ತಪ ಮಾಡಿಲ್ರಿ, ನಾ ಯಾವ ತಪ ಮಾಡಿಲ್ಲ.
ಹಾ ಹಾ.
ಈಗೇನ ಹಲ್ಲ ಬಿದ್ದ ಗಲ್ಲ ಒಳಗ ಸೇರಿ ನಡಬಾಗಿ ಕೆಳಗ ಕೂತಾವಲ್ಲ, ಇವೇ ಮುದುಕ ಮುದುಕಿನ ತಾಯಿ ತಂದಿ.
ಹಾ ಹಾ.
ಈ ತಾಯಿ ತಂದೆ ಸೇವಾ ಮಾಡೋದು ಬಿಟ್ಟ ನಾ ಮತ್ತಾರ ಸೇವಾ ಮಾಡಿಲ್ರಿ ಅಂತ ಮಗ ಮಾತು ಹೇಳಿದಂತ.
ಹೌದ್ ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಹೇಳಿದಂತ 10 ದೇವರನ್ನು ಪೂಜಿಸುವುದಕ್ಕಿಂತ ಹೆತ್ತ ದೇವರನ್ನು ಪೂಜಿಸಿ ದೇವರನ್ನು ಕಾಣುವುದೇ ಲೇಸು ಅಂತ ಹೇಳಿರ ಬಂಧುಗಳೇ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಗುಡಿ ಮಾಳಪ್ಪ ಬೀರಪ್ಪ ಅದಕ್ಕೆ ಹೇಳ್ತಾರ, ಕರ್ಮತ್ತೆರ ಅಚ್ಚಾಯ್ತು ಕಿಸ್ಮತ್ತೆರ ದಾಸಿ ಹೈ, ನೇತೆರ ಸಾಪ್ ಐತೆ ಗರ್ಮೆ ಮಥುರ ಕಾಶಿ ಹೈ ತಿಳಿರು.
ಹಾ. ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಹಿಂಗಂದ್ರ ಹೆಂಗ?
ಹಿಂಗಂದ್ರೆ ಹೆಂಗ್ರಿಪ್ಪ?
ಯಾಕಂದ್ರ ಮನುಷ್ಯನಾಗಿ ಹುಟ್ಟಿ ಬಂದ ಮ್ಯಾಲ ಗುರುವಿನ ದೇವರ ದರ್ಶನ ಮಾಡ್ಕೋಬೇಕಾದ್ರ ಕಾಶಿ ಪಂಡರಪುರ ಮಾಡುವಂತ ಹೋಗುವಂತ ಅವಶ್ಯಕತೆ ಇಲ್ಲ.
ಹಾ. ಅವಶ್ಯಕತೆ ಇಲ್ಲ.
ನಾವು ಇದ್ದಲ್ಲೇ ಬಂದು ಭಗವಂತ ದರ್ಶನ ಕೊಡಬೇಕಾದ್ರ ಮನೆಯೊಳಗಿರ್ತಕ್ಕಂಥ ಜೀವಂತ ತಾಯಿ ತಂದೆ ಸೇವಾ ಮಾಡ್ರಿ ಅಂತ ಹೇಳಿದ್ರ ಮಾತ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಣ್ಣು ಮಗಳು ಹೇಳಿದ್ರು, ಆ ಏನು ಎತ್ತಿ ಗಿಡದನಕ್ಕಾಗಿ ಸುಟ್ಕೊಂಡದ್ದೇನು ಹೇಳಿಲ್ಲ.
ಏನಂತ ಹೇಳಿದ್ರಿಪ್ಪ? ಹಾ ಹಾ.
ಆಕೆ ಪ್ರತಿನಿತ್ಯ ಗಂಡನ ಪಾದ ತೊಳೆದ ಗಂಡನ ಸೇವಾ ಮಾಡ್ತಿದ್ರು.
ಹಾ.
ಆಕೆಗೆ ಹಿಂದಾಗೋ ಸುದ್ದಿ ಮುಂದಾಗೋ ಸುದ್ದಿ ಆ ಹೆಣ್ಮಗಳ ಗೊತ್ತಾಗ್ತಿತ್ತು.
ಗೊತ್ತಾಗ್ತಿತ್ತು.
ಈ ಬ್ಯಾಡ ಅನ್ನುವಂತ ಕೆಳಜಾತಿ ಮನುಷ್ಯ ಏನದಲ್ಲ, ಪ್ರತಿನಿತ್ಯ ತಾಯಿ ತಂದಿನ ಉಪಚಾರ ಮಾಡ್ತಿದ್ದ, ತಾಯಿ ತಂದೆ ಸೇವಾ ಮಾಡ್ತಿದ್ದ.
ಹಾ ಹಾ. ಹಾ.
ಹಿಂದಾಗೋ ಸುದ್ದಿ ಮುಂದಾಗೋ ಸುದ್ದಿ ಗೊತ್ತಾಗ್ತಿತ್ತು. ಬಂಧುಗಳೇ, ಹೆಣ್ಣು ಮಕ್ಕಳಿಗೆ ಗಂಡನೇ ದೇವರು, ಗಂಡು ಮಕ್ಕಳಿಗೆ ತಾಯಿ ತಂದೆನೇ ದೇವರು ಅನ್ನುವಂತ ಮಾತನ್ನ ಹೇಳಿ.
ಹೌದ್ ಹೌದು. ಹಾ ಹಾ. ತಾಯಿನೇ ಹೇಳಿ.
ಹೌದಿಲ್ಲ?
ಹೌದು.
ಅದಕ್ಕ ಮಾತ ಹಿಂಗ ಹೇಳ್ರಿ.
ಹಿಂಗ್ ಹೇಳ್ಬೇಕು.
ಸುಮ್ಮನೆ ನಾಲ್ಕು ಮಂದಿ ನಗಸ್ತಾ ನಗತಾರ ತಿಳ್ಕೊಂಡು ಅವ್ರು ಹೇಳ್ತಿದ್ರು ನೋಡ್ಬೇಕು ನೀವು.
ಹಾ ಹಾ. ಹೇಳ್ತಿದ್ರಿಪ್ಪ.
ದಾರು ಕುಡಿಯವ್ರದು, ಇಸ್ಪೇಟ್ ಆಡೋರ್ದು, ಆ ತಾಯಿ ತಂದೆನ ಹೊರಗೆ ಹಾಕಿ ಆ ಗಂಡ ಹೆಂಡತಿ ಆರಾಮ್ ಇರ್ಬೇಕಂತ ಹಿಂಗ ಯಾರು ಸಂದೇಶ ಕೊಟ್ರಿ ನೀವು?
ಹಾ ಹಾ. ಮಟ್ಕ ಅವ್ರದ್ದು. ಕುತ್ತಿಗೆ ಹಿಡಿದು ಹೊರಗೆ ಹಾಕಿ ಹಿಂಗ ಸಂದೇಶ ಕೊಟ್ಟಿರಿ ನೀವು.
ಹೌದಿಲ್ಲ?
ಹೌದು.
ಮಾತಾ ಯಾಕಂದ್ರೆ ನೀವು ಕಾಶಿದ ಮಾತಾಡೋಣ, ಅದಕ್ಕೆ ಆ ವಿಷಯ ಮಾತಾಡಬೇಕಾಗ್ಯದ.
ಹೌದ್ರಿಪ್ಪ.
ಅದಕ್ಕೆ ಇನ್ನ ಮುಂದೆ ಮಾತಾಡೋದದ.
ಹೌದ್ರಿಪ್ಪ.
ಕೇಳು.
ಹಾ.
ಸುಮಿತ್ರ ಸಾಹಿತ್ಯ ಸೂರದಂಗ ಮೂತ ತಗೊಳ್ಳಾಕ ಬರ್ಬೇಕಾದ್ರ ಬೆಳಗಾವ್ ಬಸ್ಸಿಗೆ ಹತ್ತ.
ಓ ಏ ಬೆಳಗಾವ ಸಿಗತ್ತೋ, ಬೆಳಗಾವ ಸಿಗತ್ತೋ.
ಯರಗಟ್ಟಿಂದ ಕಿಲೋಮೀಟರ್ 20, ಯರಗಟ್ಟಿಂದ ಕಿಲೋಮೀಟರ್ 20. ನಾನು ಕೇಳಿ ಕಾಂತಂಗ ಹಾಲು ಮತ್ತ ಹಡ್ಡಿ ಹೇಳ ಉಂಡಂಗ ಅಮೃತ.
ಏ ಇಂಥ ಮಾತ ಕೇಳಿ.